Hi guys, welcome back to my YouTube channel. ನಾನಿವತ್ತು ಬಿರಿಯಾನಿ ಮಾಡ್ತಿದ್ದೀನಿ. ಈ ಬಿರಿಯಾನಿ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ please share, like and comment ಮಾಡಿ.
ನಾನು ಒಂದು ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡು ಫಸ್ಟು ಆನಿಯನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಆನಿಯನ್ನ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಅದೇ ಆಯಿಲ್ಗೆ ಸ್ವಲ್ಪ ಮಸಾಲೆ ಐಟಮ್ ಹಾಕ್ಕೋತಾ ಇದ್ದೀನಿ. ಸೋಂಪು, ಚಕ್ಕೆ, ಲವಂಗ, ಪಲಾವ್ ಎಲೆ, ಕಸೂರಿ ಮೇಥಿ, ಮೆಂತ್ಯ ಸೊಪ್ಪು, ಹಾಗೆ ಸ್ವಲ್ಪ ಡ್ರೈ ಸ್ಪೈಸಸ್ ಎಲ್ಲ ಮಸಾಲಾಸು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಆನಿಯನ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆನಿಯನ್ ಎಲ್ಲ ಚೆನ್ನಾಗಿ ಬೆಂದಮೇಲೆ ಜೊತೆಗೆ ಅರಿಶಿನ, ಉಪ್ಪು ಹಾಕ್ಕೊಂಡಿದ್ದೀನಿ. ನಂಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಖಾರ ಗೊತ್ತಾಗಿಲ್ಲ ಅಂದರೆ ಖಾರ ಪುಡಿನೂ ಸಹ ಹಾಕಿ ಆ್ಯಡ್ ಮಾಡ್ಕೋಬೋದು. ನಾಲ್ಕು ಟೊಮೆಟೊ, ಹತ್ತು ಮೆಣಸಿನ್ಕಾಯಿನ ಮಿಕ್ಸಿಲಿ ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಈಕ್ವಲಾಗೆ ಹಾಕೋತಾ ಇದ್ದೀನಿ. ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಸ್ಮೆಲ್ ಬರಬೇಕು ಗಮ್ ಅಂತ. ಅದಾದಮೇಲೆ ಮಟನ್ ಹಾಕೋತಾ ಇದ್ದೀನಿ ನಾನು. ಈಗ ನಾರ್ಮಲಾಗಿ ತಪ್ಪಲೆಲಾದರೆ ಮಟನ್ ಹಾಕಿ ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಕೋಬೇಕಾಗುತ್ತೆ. ಸೊ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ನಾನು ನಾಲ್ಕು ವಿಷಿಲ್ ಕೂಗಿಸ್ಕೋತೀನಿ ಮಟನ್ನ. ಇದು ಎಳೆ ಮಟನ್ ಆಗಿರೋದ್ರಿಂದ ನಾನು ನಾಲ್ಕು ವಿಷಿಲ್ ಕೂಗಿಸ್ಕೋತಾ ಇದ್ದೀನಿ. ಸೊ ಬಲ್ತಿರೋ ಮಟನ್ ಆದರೆ ಒಂದು ಸಿಕ್ಸ್ ವಿಷಿಲ್ ಕೂಗಿಸ್ಕೋಬೇಕಾಗುತ್ತೆ ಮಟನ್. ತ್ರೀ ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಮಟನು. ಈಗ ನಾನು ಸ್ವಲ್ಪ ಗೋಡಂಬಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫೋರ್ ವಿಷಿಲ್ ಆದಮೇಲೆ ಮಟನ್ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಬಾಸುಮತಿ ರೈಸ್ನ ತೊಳೆದು ನೆನೆಸಿಟ್ಕೊಂಡಿದ್ದೆ. ಟ್ವೆಂಟಿ ಮಿನಿಟ್ಸ್ ನೆನೆಸಿಟ್ಕೊಂಡಿರೋ ಅಕ್ಕಿನ ಇದಕ್ಕೆ ಹಾಕಬೇಕಾಗುತ್ತೆ. ಎರಡು ಗ್ಲಾಸ್ ಅಕ್ಕಿಗೆ ನಾನು ಒಂದು ಗ್ಲಾಸ್ ನೀರು ಆ್ಯಡ್ ಮಾಡ್ಕೋತೀನಿ. ಅಕ್ಕಿನ ಆ್ಯಡ್ ಮಾಡ್ಕೊಂಡ್ಮೇಲೆ ನಾನು ತಿರುಗಿಸಲ್ಲ. ಕೆಳಗಡೆ ಗ್ರೇವಿ ಇದ್ದು ಮೇಲ್ಗಡೆ ರೈಸ್ ಇದ್ದರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ನಾನು ರೈಸ್ ಆ್ಯಡ್ ಮಾಡ್ಕೊಂಡ್ಮೇಲೆ ತಿರುಗಿಸಲ್ಲ. ರೈಸ್ ಆ್ಯಡ್ ಮಾಡಿಕೊಂಡು ಅದ್ರ ಮೇಲೆ ಫ್ರೈಡ್ ಆನಿಯನ್ ಹಾಕೋತೀನಿ. ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋತೀನಿ. ತುಪ್ಪ ಆ್ಯಡ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒನ್ ವಿಷಿಲ್ ಕೂಗಿಸ್ಕೋತೀನಿ. ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು, ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ನಾನು ಒಂದು ಸ್ಪೂನ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫೈನಲಿ ಬಿರಿಯಾನಿ ರೆಡಿ. ಫಟಾಫಟ್ ಅಂತ ಆಗಿದೆ, ಸೂಪರಾಗಿದೆ ಟೇಸ್ಟ್ ಅಂತೂ. ನೀವು ಕೂಡ ಟ್ರೈ ಮಾಡಿ.
ಸರ್ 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 ಏನು ನೋಡ್ತಿದ್ದೀರಾ ಸರ್?
ಜಾನಿ.
ಹಾಯ್ ಗುಂಡ, ಹಾಯ್ ಮಾಡ್ರೆ, ಹಾಯ್
ಓಯ್ ಮಾಡು.
ಓ ಏನು ದಿವ್ಯಾಗೆ, ಓ ಏನು, ಓ ಏನು ದಿವ್ಯಾಗೆ.
ಮಾಡ, ನೀನ್ ಮಾಡ, ನೀನ್ ಮಾಡ, ಹಾಯ್ ಮಾಡ. ಇಲ್ಲಿ ಗುಂಡಮ್ಮ ಹಾಯ್. ಹ್ಞೂ, ಇವನ್
ಗುಂಡಮ್ಮ.
ಹ್ಮ್ ಬಂತು. ಹಾಕೋದು ತಾ ಕೇಳು, ತಾ ತ್ಯಾ ತ್ಯಾ ಯಾಯಿ ಗುಂಡು ತಾಚಿ ತಾಚಿ ಅಬ್ಬ ತಾಚಿ. ಅಲ್ಲಿ ನೋಡು. ಓಹೋ, ಅಬ್ಬಾ, ಅಲ್ವಾ ಮಾಡು. ಈ ಈ ಆ ಆ ಹೇಳು, ನೀನು ಹೇಳು. ಆ ಆ ಆ ಆ ಇ ಈ.
ಡಿಶುಮ್ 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 ಡಿಶುಮ್.
ಟಪ್ಪಿ ಟಪ್ಪಿ
ನೀರು ಕುಡ್ಸೋ.
ಟಪ್ಪಿ ಬೇಡ. ಇಲ್ಲಿ ಗಂಡು ಟಪ್ಪಿ. ಹ್ಮ್ ಹಾಕೋಣ. ಹ್ಮ್ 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 ಸರಿ, ಹಾಕೊಂತೀನಿ ಹಾಕೊಂತೀನಿ.